ಇವತ್ತಿನ ವಿಡಿಯೋ ಶುರು ಮಾಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಯಾವುದೇ ನನ್ನ ಡೈಲಿ ರೊಟೀನ್ ತೋರಿಸ್ತಾ ಇಲ್ಲ, ಒಂದೇ ತರ ವಿಡಿಯೋ ಮಾಡಿದ್ರೆ ನಿಮಗೂ ಬೋರ್ ಆಗುತ್ತೆ. ಹಾಗೆ ನಾನು ಇವತ್ತೊಂದು ತುಂಬಾ ದಿವಸ ಆಯ್ತು ನನ್ನ ಇಯರಿಂಗ್ಸ್ ಎಲ್ಲ ಎಲ್ಲೆಲ್ಲೆಲ್ಲೋ ಹೋಗಿದೆ, ಅದು ಅಂದ್ರೆ ಅರ್ಜೆಂಟಾಗಿ ಹಾಕೊಂಡು ಹೋಗೋದು ಎಲ್ಲೆಲ್ಲೋ ಇಟ್ಟಿದ್ದೆ, ಅದನ್ನೆಲ್ಲ ಇವತ್ತು ಸರಿಯಾಗಿ ಜೋಡಿಸಿ ಇಡುವ, ಹಾಗೆ ನಿಮ್ಗೂ ತೋರಿಸುವ ನನ್ನ earringscollection ಅಂತ ಹೇಳಿ ಸೊ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ನನ್ನ ಚಾನಲಿಗೆ ಸಪೋರ್ಟ್ ಮಾಡಿ. ಓಕೆ, ನನ್ನ ಇಯರಿಂಗ್ಸ್ ನಾನು ನಿಮಗೆ ತೋರಿಸ್ತೀನಿ ಯಾವ್ದೆಲ್ಲ ನನ್ನ ಹತ್ರ ಉಂಟಂತ ಹೇಳಿ. ನನಗೆ ಆಫ್ಟರ್ ಮ್ಯಾರೇಜ್ ನಾನು ಸ್ವಲ್ಪ ಈ ತರ ಆರ್ಟಿಫಿಷಿಯಲ್ ಇಯರಿಂಗ್ಸ್ ಹಾಕೋದು ಕಮ್ಮಿ ಮಾಡಿದ್ದೆ, ಬರೀ ಗೋಲ್ಡ್ ಮಾತ್ರ. ಇವಾಗ ಇವಾಗ ಎಲ್ಲರೂ ಹಾಕುದು ನೋಡಿ ನಂಗೊಂದು ತುಂಬಾ ಆಸೆ ಆಗುತ್ತೆ. ಕೆಲವೊಬ್ರು ಎಷ್ಟು ಚಂದ ಚಂದ ಡ್ರೆಸ್ಸಿಗೆಲ್ಲ ಮ್ಯಾಚಿಂಗ್ ಹಾಕೊಂಡು ರೆಡಿ ಆಗ್ತಾರೆ, ಅದನ್ನೆಲ್ಲ ನೋಡುವಾಗ ನಂಗೆ ತುಂಬಾ ಖುಷಿ ಆಗ್ತದೆ. ಸೊ ಹಾಗಾಗಿ ನಂಗೆ ತುಂಬಾ ದೊಡ್ಡದ್ ನಂಗೆ ಹಾಕ್ಲಿಕ್ಕಾಗಲ್ಲ. ಇಲ್ಲಿ ನೋಡಿ, ನಂದು ಇದು ಕಿವಿದು ಈ ಪ್ಲೇಸ್ ಏನಿದೆ ಚಿಕ್ಕದು, ಹಾಗಾಗಿ ನಂಗೆ ಈ ತರ ಸ್ಟಡ್ಗಳೇ ಓಕೆ. ನಮ್ಮ ಮನೇಲೆಲ್ಲ ಈ ತರ ಚಿಕ್ಕ ಚಿಕ್ಕ ಸ್ಟಡ್ ಇಲ್ಲ ಗೋಲ್ಡ್ ಇದು ಚಿಕ್ಕ ಚಿಕ್ಕದಿದ್ರೆ ಮಾತ್ರ ಹಾಕುದು. ಹಾಗೆ ನಾನು ಇವಾಗ ನನ್ನ ಜುಮ್ಕಿ ಕಲೆಕ್ಷನ್ ತೋರಿಸ್ತೀನಿ ಯಾವ್ದು ನೋಡಿ. ಒಂದು ಇದು ನೋಡಿ, ರೆಡ್ ಕಲರ್ ಡ್ರೆಸ್ ಹಾಕಿದಾಗ ತುಂಬಾ ಚಂದ ಕಾಣ್ತದೆ. ಹಾಗೆ ಇದಕ್ಕೆ ನಾವು ಜಾಸ್ತಿ ದುಡ್ಡು ಕೊಡೋದು ಬೇಡ, ಒಂದು 50 ರೂಪಾಯಿ. ಈಗಂತೂ ಯಾವುದೇ ಜಾತ್ರೆ ಹೋಗ್ಲಿ ಎಲ್ಲಿ ಹೋದ್ರು ಈ ತರದ್ದೊಂದು ಶಾಪು ಇದ್ದೇ ಇರ್ತದೆ. ನೋಡಿ, ಇದು ಚಂದ ಕಾಣ್ತದೆ. ಆಮೇಲೆ ಇನ್ನೊಂದು ನಾನು ತೋರಿಸ್ತೀನಿ. ಇನ್ನೊಂದು ಇದು ನಾನು 100 ರುಪೀಸಿಗೆ 3 ಕೊಟ್ಟು ತಗೊಂಡಿದ್ದು. 2 ನಾನು ಇಟ್ಕೊಂಡೆ, ಒಂದು ಅಕ್ಕನಿಗೆ ಕೊಟ್ಟಿದ್ದೆ. ಇದು ನೋಡಿ ತುಂಬಾ ಚಂದ ಉಂಟು. ಇದು ಪಿಂಕ್ ಕಲರ್ ಡ್ರೆಸ್ಸಿಗೆ ಆಲ್ಮೋಸ್ಟ್ ಕೆಲವೊಂದು ಡ್ರೆಸ್ಸಿಗೆ ಇದು ಮ್ಯಾಚ್ ಮಾಡ್ಬೋದು, ತುಂಬಾ ಚೆನ್ನಾಗಿದೆ ಇದು. ಇದು ಬೇಗ ಕಲರ್ ಸಹ ಹೋಗುದಿಲ್ಲ, ಚಂದ ಇರ್ತದೆ, ಕಲರ್ ಬೇಗ ಹೋಗುದಿಲ್ಲ. ಹಾಗೆ ಇದೊಂದು ಜುಮ್ಕ ನೋಡಿ, ತುಂಬಾ ಚಂದ ಇದೆ. ಇದು ನೋಡಿ ಸಖತ್ತಾಗಿದೆ, ಚಿಕ್ಕದು. ಇದು ಕೂಡ ಅದೇ 100 ರುಪೀಸಲ್ಲಿ 3, ಇದರಲ್ಲಿ ನಾನು 2 ತಗೊಂಡೆ. ಹಾಗೆ ಇನ್ನೊಂದು ಯಾವ್ದಂದ್ರೆ ಇದು ತುಂಬಾ ಚಂದ ಇತ್ತು. ನಾನು ಯಾವುದು ಫುಡ್ ಫೆಸ್ಟಿವಲ್ ಅಲ್ಲಿ ತಗೊಂಡಿದ್ದಿದ್ದು, ಇಲ್ಲಿ ನೋಡಿ. ಆದ್ರೆ ಯಾವಾಗ ದಸರಾ ಟೈಮಲ್ಲಿ ನಾನು ಅಲ್ಲಿ ಫ್ಲವರ್ ಶೋ ನೋಡಕ್ ಹೋಗುವಾಗ ಗಡಿಬಿಡಿಯಲ್ಲಿ ಹಾಕೊಂಡಿದ್ದೆ. ಅದು ಎಂತಾಯ್ತು, ಆಟೋದಲ್ಲಿ ಹೋಗುವಾಗ ಗಾಳಿ ರಭಸಕ್ಕೆ ನನ್ನ ಕಿವಿದ ಹಿಂದ್ಗಡೆದು ಅದು ತಿರುಪಿದೆಯಲ್ಲ ಇದ್ರದ್ದು, ಅದು ನಾನು ನೀಟಾಗಿ ಹಾಕೊಂಡಿಲ್ಲ ಅನ್ಸುತ್ತೆ, ಬಿದ್ದು ಕಳೆದೋಯ್ತು. ನಾನು ಫ್ಲವರ್ ಶೋ ಅಲ್ಲಿ ಹೋಗಿ ವಿಡಿಯೋಸ್ ಎಲ್ಲ ಮಾಡಿ ಫೋಟೋಸ್ ಎಲ್ಲ ತಗೊಂಡು ಆಮೇಲೆ ಲಾಸ್ಟ್ ಅಲ್ಲಿ ನೋಡ್ತಾ ಇದ್ದೆ, ನನ್ ಇಯರಿಂಗ್ಸೇ ಇರ್ಲಿಲ್ಲ ನನ್ನ ಕಿವಿಯಲ್ಲಿ. ಆಮೇಲೆ ಬೇರೆ ಒಂದು ತಕೊಂಡು ಆವಾಗ ಇದನ್ನ ತಗೊಂಡಿದ್ದು, ಯಾವ್ದು ಫುಡ್ ಫೆಸ್ಟಿವಲ್ಗೆ ಹೋಗಿ ಇದನ್ನ ತಗೊಂಡು ಹಾಕೊಂಡಿದ್ದೆ. ಅವತ್ ನಾನು ಇದೇ ಕಲರ್ ಡ್ರೆಸ್ ಹಾಕೊಂಡಿದ್ದೆ, ಇದೇ ತರ ಮ್ಯಾಚಿಂಗ್ ತಗೊಂಡಿದ್ದೆ. ತುಂಬಾ ಚೆನ್ನಾಗಿ ಕಾಣ್ತದೆ.
ನನಗೆ ಈಗ ತುಂಬ ಇಷ್ಟ ಈ ಥರ ಕಲೆಕ್ಷನ್ ಮಾಡೋದಂದ್ರೆ ಇಯರಿಂಗ್ಸ್. ಹಾಗೆ ಮತ್ತೆ ಇದು ಒಂದು ಇಷ್ಟ ಆಗ್ತದೆ ನನಗೆ ಈ ಥರ ಬ್ಯಾಂಗಲ್ಗಳು. ಇಲ್ಲಿ ನೋಡಿ, ಇದೆಲ್ಲ ಎಲ್ಲೆಲ್ಲೆಲ್ಲೆಲ್ಲೋ ಇಟ್ಟಿದ್ದೆ ಮೊನ್ನೆ ಗಡಿಬಿಡಿಯಲ್ಲಿ. ಇದರಲ್ಲಿ ಎರಡು ಮಾತ್ರ ನಂದು, ಎರಡು ಪ್ರಾಗ್ಯಂದು. ಇದು ಎರಡು ಪ್ರಾಗ್ಯಂದು, ಚಿಕ್ಕ ಚಿಕ್ಕದಿದೆ ನೋಡಿ, ಇವೆರಡು ಪ್ರಾಗ್ಯಂದು, ಇದೆರಡು ನಂದು. ಇವಾಗ ಏನ್ ತಗೊಂಡ್ರು ಪ್ರಾಗ್ಯಂಗೂ ಕೊಡ್ಬೇಕು, ನಂಗೂ ಕೊಡ್ಬೇಕು. ನಾನ್ ತಗೊಂಡ್ರೆ ಅವಳು ಬೇಕಂತ ಹೇಳ್ತಾಳೆ. ಆಮೇಲೆ ಈ ತರ ಕ್ಲಿಪ್ಸ್, ಇದು ನೋಡಿ ಇವಾಗ ಟ್ರೆಂಡಿಂಗ್ ಕ್ಲಿಪ್ಸ್, ಈ ತರ ಹಾಕೋದು, ಇದು ತುಂಬಾ ಚಂದ ಕಾಣ್ತದೆ. ಆದ್ರೆ ನನ್ನ ಕೂದಲು ಇರುವುದೇ ಇಷ್ಟು, ಸೂಟ್ ಆಗಲ್ಲ. ಪ್ರಾಗ್ಯನ್ ಕೂದಲು ಜಾಸ್ತಿ ಇದೆಯಲ್ಲ, ಅವಳದ್ದು ಕೂದಲಿಗೆ ಹಾಕಿದ್ರೆ ಚಂದ ಕಾಣ್ತದೆ. ಹಾಗಾಗಿ ಈ ತರ ಎರಡು ಕ್ಲಿಪ್ ತಗೊಂಡು, ಒಂದು ಚಿಕ್ಕದು ಒಂದು ದೊಡ್ಡದು. ಹಾಗೆ ಇನ್ನೊಂದು ಯಾವ್ದಂದ್ರೆ, ಇದು ನೀವು ಆಲ್ಮೋಸ್ಟ್ ವಿಡಿಯೋದಲ್ಲೆಲ್ಲ ನೋಡಿದ್ರಿ ನಾನು ಹಾಕುದು. ಇದು ತುಂಬಾ ಚಿಕ್ಕದು. ಆಮೇಲೆ ಇದು ನಾನು ಫಸ್ಟ್ ತಗೊಂಡಿದ್ದು ಇಯರಿಂಗ್ಸ್, ಮೊದಲೆಲ್ಲ ಹಾಕ್ತಾ ಇಲ್ಲ, ಫಸ್ಟ್ ತಗೊಂಡು. ಇದು ನೋಡಿ, ತಗೊಂಡು 4-5 ವರ್ಷ ಆಯ್ತು. ಎಷ್ಟು ಚಂದ ಕಾಣ್ತದೆ. ಕರೆಂಟು ಹೋಯ್ತು. ಹಾಗೆ ಇದೊಂದು ಜುಮ್ಕಿ ನೋಡಿ, ಚಿಕ್ಕದು. ಇದು ನೋಡಿ ಜುಮ್ಕಿ, ಚಿಕ್ಕ ಜುಮ್ಕಿ. ಕರೆಂಟ್ ಹೋಯ್ತು. ಹಾಗೆ ಇದು ಒಂದು, ಇದು ಚಿಕ್ಕದು. ಇದು ನೋಡಿ, ಇದು ಲಕ್ಷ್ಮಿದು. ಇದು ಸ್ವಲ್ಪ ಮಣಿಯೆಲ್ಲ ಇಲ್ಲಿ ಕಲರ್ ಹೋಗಿದೆ, ಇದು ಒಂಚೂರು. ಕರೆಂಟ್ ಸಹ ಹೋಯ್ತು, ಲೈಟ್ ಆಫ್ ಆಯ್ತು. ಹಾಗೆ ಇಷ್ಟೇನೆ ನನ್ನ ಹತ್ರ ಇರೋದು, ಜಾಸ್ತಿ ಇಲ್ಲ. ಇನ್ನು ಎಲ್ಲಾದ್ರೂ ಹೋಗುವಾಗ ಒಂದೊಂದೊಂದೊಂದು ಹೀಗೆ ಹೀಗೆ ತಗೊಂಡು ಆಗ್ತದೆ. ಆದ್ರೆ ನಾನು ಯಾವಾಗ್ಲೂ ಜೀನ್ಸಿಗೆಲ್ಲ ವೇರ್ ಮಾಡಿದ್ರೆ ಚಂದ ಕಾಣುದಿಲ್ಲ, ಡ್ರೆಸ್ಸಿಗೆ ಮತ್ತೆ ಸ್ಯಾರಿಗೆ ತುಂಬಾ ಮ್ಯಾಚ್ ಆಗ್ತದೆ. ಜೀನ್ಸಿಗೆಲ್ಲ ಯಾವತ್ತು ಈ ತರ ಸ್ಟಡ್ಗಳೇ ಹಾಕ್ಬೇಕು, ಅದು ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ. ಹಾಗೆ ಇವತ್ತಿನ ವಿಷಯದಲ್ಲಿ ಇನ್ನೊಂದು ಟಾಪಿಕ್ ಬಗ್ಗೆ ನಾನು ಮಾತಾಡುವಂತಿದ್ದೆ. ನಿನ್ನೆ ಒಂದು ವಿಡಿಯೋ ನೋಡಿದೆ ನಾನು, ಅಗೇನ್ ಇವತ್ತೊಂದು ವಿಡಿಯೋ ನೋಡಿದೆ, ಸೇಮ್ ಟಾಪಿಕ್. ನೋಡಿದಾಗ ನನಗೆ ತುಂಬಾನೇ ಮನ್ಸಿಗೆ ಒಂಥರ ಬೇಜಾರಾಯ್ತತ್ತ ಆ ವಿಷಯ ನೋಡಿದಾಗ. ನಿನ್ನೆ ಒಂದು ವಿಡಿಯೋ ನೋಡುವಾಗ ಒಂದು ಅಮ್ಮ ಅವರ ಮಗಳು ಮತ್ತೆ ಅವರದ್ದು ಮೊಮ್ಮಗಳು ಇಬ್ರು ತಂದು ಅವರ ಅನಾಥಾಶ್ರಮಕ್ಕೆ ಬಿಡ್ತೀವಿ, ಇವರು ನಮ್ಮ ರಿಲೇಷನ್ ಅವರು, ಹಾಗೆ ಇವರನ್ನ ನೋಡ್ಕೊಳ್ಳೋರು ಯಾರು ಇಲ್ಲ ಅಂತ ಹೇಳಿ ಅವರು ಬಿಟ್ಬಿಟ್ಟು ಹೋಗ್ತಾರೆ ಅನಾಥಾಶ್ರಮದಲ್ಲಿ. ಸೊ ಅವ್ರು ಬಿಟ್ಟು ಹೋದಾದ್ಮೇಲೆ ಅವ್ರು ಹೇಳ್ತಾರೆ, ಅವರು ಕೇಳ್ತಾರೆ ನಿಮ್ಮ ಮಗಳ ಅವರು ಅಂತ. ಹೌದು, ಅವ್ರ ಮಗಳೇ, ಅವರಿಗೆ ನೋಡ್ಕೊಳಿಕ್ಕೆ ಆಗುದಿಲ್ಲ ನನ್ನನ್ನು, ಅದಕ್ಕೆ ಬಿಟ್ಟು ಹೋಗಿದ್ದಾರೆ. ನನಗೆ ಒಂದು ಹೊತ್ತು ಊಟ ಹಾಕಿದ್ರು ಸಾಕಿತ್ತವರು, ಅಷ್ಟೇ ಸಾಕು ನನಗೆ, ಬೇರೆ ಏನು ಬೇಡ ಇತ್ತು. ಆದ್ರೂ ಅವರಿಗೆ ಊಟ ಹಾಕ್ಲಿಕ್ಕೆ ಸಹ ಕಷ್ಟ ಆಗ್ತದೆ, ಅದಕ್ಕೆ ಅಲ್ಲಿ ಬಿಟ್ಟು ಹೋಗಿದ್ದಾರೆ ಅಂತ ಹೇಳಿದ್ರು. ಆ ವಿಷಯ ಹೇಳುವಾಗ ಪಾಪ ಅವರು ತುಂಬಾನೇ ಅಳ್ತಾ ಇದ್ರು ಅಮ್ಮ. ನಂಗೆ ನಿಜವಾಗ್ಲೂ ಅನ್ಸಿದ್ದು, ಎಷ್ಟೇ ಮಕ್ಳಿರ್ಲಿ, ಈಗ ತಂದೆ ತಾಯಿಗ ಎಷ್ಟು ಒಂದು 5-6 ಜನ, ಅವಾಗಿನ ಕಾಲದಲ್ಲೆಲ್ಲ 10-10 ಜನ ಮಕ್ಳಿರ್ತಾ ಇದ್ರು. ಅಷ್ಟು ಮಕ್ಕಳು ಅಷ್ಟೇ ಕಷ್ಟ ಆಯ್ತು. ಇವಾಗಾದ್ರೆ ಬಟ್ಟೆಗೆ ಊಟಕ್ಕೆ ಆದ್ರೂ ಅಷ್ಟು ತೊಂದರೆ ಇಲ್ಲ. ಅವಾಗಿನ ಕಾಲದಲ್ಲಿ ಇನ್ನೂ ತುಂಬಾ ಕಷ್ಟ ಇತ್ತು ಜೀವನ ಅನ್ನೋದು. ಅಷ್ಟು ಮಕ್ಳಿದ್ರು ಅಷ್ಟು ಮಕ್ಳನ್ನ ಚೆನ್ನಾಗಿ ನೋಡಿ, ಎಷ್ಟು ಅವ್ರ ಹತ್ರ ಎಷ್ಟಾಗುತ್ತೋ ಅಷ್ಟು ಕಷ್ಟಪಟ್ಟು ಕೆಲವ್ರ ಮನೆ ಹೋಗಿ ಕೂಲಿ ಮಾಡಿ ಎಲ್ಲ ಸಾಕಿ ಅಷ್ಟು ಮಕ್ಳನ್ನು ನೋಡ್ಕೊಳ್ತಾ ಇದ್ರು. ಆದ್ರೆ ಅವರಿಗೆ ಕಷ್ಟ ಅಂತ ಅನ್ನಿಸ್ತಿಲ್ಲ. ಅಯ್ಯೋ ನನಗೆ ಇಷ್ಟು ಮಕ್ಳಿದ್ದಾರೆ, ನಂಗೆ ಕಷ್ಟ ಬಂತು ಅಂತ ಯಾರಾದ್ರೂ ಹೊಡೆದು ಬಡ್ದು ಸಾಯಿಸ್ತಾರ ಮಕ್ಳನ್ನ? ಇಲ್ಲ, ಎಷ್ಟೇ ಕಷ್ಟ ಬರ್ಲಿ ಅವರನ್ನ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ, ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ರು. ಆದ್ರೆ ಅದೇ ಮಕ್ಕಳು ಅವ್ರ ಕೊನೆಗಾಲದಲ್ಲಿ ಏನ್ ಮಾಡ್ತಾರಂದ್ರೆ, ಅವ್ರಿಗೆ ಅಟ್ಲೀಸ್ಟ್ ಒಂದು ತುತ್ತು ಊಟ ಹಾಕಿ, ಒಂದ್ 3 ಹೊತ್ತು ಊಟ ಹಾಕಿ, ಬೇರೆ ಏನು ಕೇಳುದಿಲ್ಲ, ಚಿನ್ನ ಬೇಕು, ಅದು ಬೇಕು, ಇದು ಬೇಕು ಎಂತ ಇಲ್ಲ ಕೇಳುದು. ಅಟ್ಲೀಸ್ಟ್ ಒಂದ್ 3 ಹೊತ್ತು ಊಟ ಹಾಕಿ ಅವ್ರಿಗೆ ಹುಷಾರಿಲ್ದಿದ್ದಾಗ ಅವರನ್ನ ನೋಡ್ಕೊಂಡು ಅಷ್ಟು ಮಾಡ್ಲಿಕ್ಕೆ ಆಗಿಲ್ಲ ಅಂತ ಹೇಳಿದ್ಮೇಲೆ ನೀವು ಅವರ ಮಗಳಾಗಿ ಎಂತ ಸಾರ್ಥಕತೆ ಇದು ಉಂಟಂತ ನಂಗೆ ಅರ್ಥ ಆಗುದಿಲ್ಲ. ಈ ತರ ಮನಸ್ಥಿತಿಗಳು ಯಾವಾಗ ಅಂದ್ರೆ ಒಂದು ಕ್ರೂರವಾದ ಮನಸ್ಥಿತಿ ಯಾವಾಗ ಬರುತ್ತೋ ಮನುಷ್ಯರಿಗೆ ಗೊತ್ತಿಲ್ಲ. ನೀವು ನಿಮ್ಮ ತಂದೆ ತಾಯಿನೇ ನೋಡ್ಕೊಳಕ್ಕಾಗಲ್ಲ ಒಂದು 3 ಹೊತ್ತು ಊಟ ಹಾಕಿ ಅಂದ್ರೆ, ಜೀವನದಲ್ಲಿ ನೀವು ಎಷ್ಟೆಲ್ಲ ಎಷ್ಟೇ ಕಷ್ಟಪಡ್ಲಿ, ಎಷ್ಟೇ ಪೂಜೆ ಮಾಡ್ಲಿ, ಯಾರಿಗೆ ಎಷ್ಟೇ ಏನೇ ದಾನ ಧರ್ಮ ಮಾಡಿದ್ರು ಏನೂ ಪ್ರಯೋಜನ ಇಲ್ಲ. ಅಟ್ಲೀಸ್ಟ್ ಕೊನೆಗಾಲದಲ್ಲಿ ಅವರಿಗೊಂದು 3 ಹೊತ್ತು ಊಟ ಹಾಕಿ, ಅವರಿಗೆ ಒಂದು ಏನು ಹುಷಾರಿಲ್ಲದಾಗ ಅವರನ್ನು ಚೆನ್ನಾಗಿ ನೋಡ್ಕೊಂಡು ಅವರಿಗೆ ಆಸರೆಯಾಗಿರ್ಬೇಕು. ನಿಮ್ಗೂ ವಯಸ್ಸಾಗುತ್ತೆ, ನಿಮ್ಗೂ ಮಕ್ಳಿದ್ದಾರೆ, ಅವರು ಕೊನೆಗಾಲದಲ್ಲಿ ತಂದು ನಿಮ್ಮನ್ನ ಇದು ಆಶ್ರಮಗಳಿಗೆ ಬಿಟ್ರೆ ನಿಮ್ಗೆ ಹೇಗಾಗ್ತದೆ, ನಿಮ್ಗೆ ಎಷ್ಟು ನೋವಾಗ್ತದೆ ಅಂತ ಯೋಚನೆ ಮಾಡ್ಬೇಕು. ಈ ಒಂದು ವಿಷಯ ಇದೆಯಲ್ಲ, ನೀವೆಷ್ಟೇ ಪುಣ್ಯ ಮಾಡಿದ್ರು ಅಟ್ಲೀಸ್ಟ್ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂದ್ರೆ ಯಾವತ್ತೂ ಕ್ಷಮೆ ಇಲ್ಲ, ಯಾವ ದೇವ್ರು ಕ್ಷಮಿಸಲ್ಲ. ಇವತ್ತಲ್ಲ, ಇನ್ನು ಮುಂದೆ ಬರುವ ಜನ್ಮದಲ್ಲಾದ್ರೂ ನಿಮ್ಗೆ ಆ ದೇವ್ರು ಶಿಕ್ಷಣ ಕೊಡ್ತಾರೆ. ಯಾಕಂದ್ರೆ ಕರ್ಮ ಅನ್ನೋದು ಯಾವತ್ತೂ ನಮ್ಮ ಬೆನ್ ಬಿಡಲ್ಲ, ನಾವೇನ್ ಮಾಡ್ತೀವೋ ಅದು ನಮ್ಗೆ ರಿಟರ್ನ್ ಆಗಿ ಸಿಗುತ್ತೆ. ಅದಕ್ಕೆ ತಂದೆ ತಾಯಿಗಂತೂ ಯಾವತ್ತೂ ನೋವು ಕೊಡ್ಬೇಡಿ ಪಾಪ, ಅವ್ರನ್ನ ಆದಷ್ಟು ಚೆನ್ನಾಗಿ ನೋಡ್ಕೊಳ್ಳಿ. ನಿಮ್ ಕೈಯಲ್ಲಿ ಸಾಧ್ಯ ಇದೆ, ನಿಮ್ಮ ದೇವ್ರು ತುಂಬಾ ಕೊಟ್ಟಿದ್ದಾರೆ ನಿಮ್ಗಂದ್ರೆ ಅವ್ರದ್ದು ಆಸೆ ಏನಿದೆ ಅದನ್ನೆಲ್ಲ ಪೂರೈಸಿ. ಯಾಕಂದ್ರೆ ಅವರು ಚೆನ್ನಾಗಿರ್ಬೇಕು ಅನ್ನೋ ಟೈಮಲ್ಲಿ ಅವರು ದುಡ್ದು ಮಕ್ಕಳಿಗೆ ಮದ್ವೆ, ಎಜುಕೇಶನು ಅದು ಇದು ಅಂತ ಕಷ್ಟಪಟ್ಟಿರ್ತಾರೆ. ಅಟ್ಲೀಸ್ಟ್ ಕೊನೆಗಾಲದಲ್ಲಿ ಅವ್ರಿಗೆ ಏನು ಆಸೆ ಇದೆ ಅದನ್ನ ಈಡೇರಿಸಿ. ಇಲ್ಲ ನನಗೆ ದೇವ್ರು ಕೊಟ್ಟಿಲ್ಲ ಅಂತ ಇದ್ರೆ ನಿಮ್ಗೇನ್ ಕೊಟ್ಟಿದ್ದಾರೆ, ಅಟ್ಲೀಸ್ಟ್ ಅವ್ರನ್ನೊಂದು 3 ಹೊತ್ತು ಊಟ ಕೊಟ್ಟು ಅವ್ರನ್ನ ಒಂದು ಏನು ಹುಷಾರಿಲ್ದಾಗ ನೋಡ್ಕೊಂಡು ಅವ್ರನ್ನ ನಿಮ್ ಜೊತೆಲೇ ಇಟ್ಕೊಳ್ಳಿ ಕೊನೆ ತನಕ ನೋಡ್ಕೊಂಡು. ಅಷ್ಟು ಮಾಡಕ್ಕಾಗ್ದೆ ನೀವು ನಿಮ್ಮ ಅಮ್ಮನೇ ಅಲ್ಲ ಅಂತ ಹೆಂಗ್ ಹೇಳ್ತೀರಾ ಅಂತ ನಂಗೆ ಅದನ್ನೇ ಅರ್ಥ ಆಗ್ತಿಲ್ಲ. ಹೇಗೆ ನಿಮ್ ತಾಯಿನ ತಾಯಿನೇ ಅಲ್ಲ ಅಂತ ಆ ತಾಯಿ ಎದುರುಗಡೆ ಹೇಳ್ಬಿಟ್ರೆ ಅವ್ರ ಮನಸ್ಥಿತಿ ಏನಾಗ್ಬೋದು, ಪಾಪ ಎಷ್ಟು ಕೊರಗ್ಬಹುದು. ಅವರು ಅಲ್ಲಿ ಆಶ್ರಮದಲ್ಲಿ ಊಟ ಕೊಡ್ಬೋದು, ಅವ್ರು ಎಷ್ಟೇ ಚೆನ್ನಾಗಿ ನೋಡ್ಕೊಂಡ್ರು ಮಕ್ಕಳ ಜೊತೆ ಇದ್ದಂಗೆ ಆಗುತ್ತಾ? ಮಕ್ಕಳು ಮೊಮ್ಮಕ್ಕಳು ಅನ್ನೋದೆಲ್ಲ ಎಷ್ಟು ಆಸೆ ಇರ್ತದೆ ಆ ಒಂದು ಜೀವಕ್ಕೆ. ನೀವು ಇಷ್ಟು ಅವರನ್ನ ಕೆಟ್ಟದಾಗಿ ನಡ್ಕೊಂತೀರಾ ಅಂದ್ರೆ ನಂಗೆ ಅರ್ಥನೇ. ನಂಗೆ ನಿಜವಾಗ್ಲೂ ಆ ವಿಡಿಯೋ ನೋಡುವಾಗ ಆ ತಾಯಿ ಹೇಳೋದು ನೋಡಿ ನಿಜವಾಗ್ಲೂ ನನ್ನ ಕಣ್ಣಲ್ಲೇ ನೀರು ಬಂತು. ಇವಾಗ ನಂಗೆ ಮಾತಾಡ್ಬೇಕಾದ್ರೂ ಒಂಥರ ಅಷ್ಟು ಒಂಥರ ಬೇಜಾರಾಗ್ತಾ ಉಂಟು. ಆ ಥರ ಯಾವತ್ತೂ ಮಾಡಕ್ ಹೋಗ್ಬೇಡಿ. ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ ಯಾವತ್ತೂ. ಚೆನ್ನಾಗಂದ್ರೆ ನೀವು ದಿವಸ ಅವರಿಗೆ ಭೂರಿ ಭೋಜನ ಮಾಡ್ಬೇಕು, ಇರೋದ್ರಲ್ಲಿ ಚೆನ್ನಾಗಿ ನೋಡ್ಕೊಳ್ಳಿ. ಯಾವತ್ತೂ ಆಶ್ರಮಗಳಿಗೆಲ್ಲ ಬಿಟ್ಟು ಅವ್ರನ್ನ ಕೊನೆಗಾಲದಲ್ಲಿ ನೋವು ಕೊಡಬೇಡಿ ಅಂತ ನಾನು ಅಂತ ಅನ್ಕೊಳ್ಳೋದು ಅಷ್ಟೇ ಯಾರಿಗಾದ್ರೂ. ಹಾಗೆ ಇವತ್ತೊಂದು ವಿಡಿಯೋ ನೋಡಿದೆ, ಅಲ್ಲಿ ಅವ್ರ ತಾಯಿನ ಏನೋ ವಿಷಯಕ್ಕೆ ಗಲಾಟೆ ಆಗಿದೆ, ಏನಂತ ನಂಗೆ ಗೊತ್ತಾಗ್ತಾ ಇಲ್ಲ. ಅಲ್ಲಿ ಸುತ್ತಮುತ್ತ ಇರೋರು ವಿಡಿಯೋ ಮಾಡ್ತಿದ್ದಾರೆ. ವಿಡಿಯೋ ಮಾಡುವಂಥ ಮ್ಯಾಟ್ರೇ ಅಲ್ಲ ಅದು. ಅಂದ್ರೆ ವಿಡಿಯೋ ಮಾಡಲಿ ಓಕೆ ಪರವಾಗಿಲ್ಲ, ಆದ್ರೆ ಅಲ್ಲಿ ಏನು ಹೊಡಿತಾ ಇದ್ದಾರೆ ಅದನ್ನ ತಪ್ಪಿಸ್ಬಿಟ್ಟು ಮತ್ತೆ ಏನಂತ ವಿಡಿಯೋ ಮಾಡ್ಬೋದು. ಅಲ್ಲಿ ಹೊಡಿತಾ ಇದ್ದಾರೆ, ಆ ಮಗಳು ಹೀಗೆ ದೂಕ್ಬಿಟ್ರು, ಅವ್ರ ಪಾಪ ಅಷ್ಟು ದೂರ ಹೋಗಿ ಬಿದ್ರು, ಏನಾದ್ರೂ ತಲೆಗೆಲ್ಲ ಪೆಟ್ಟಾಗಿ ಅವ್ರನ್ನ ನೋಡ್ಕೊಳ್ಳೋರು ಯಾರು? ಅವಳು ಹೊಡಿತಾ ಇದ್ದಾಳೆ ಮಗಳು, ಅಷ್ಟು ಎಂತ ವಿಷಯವಾಗ್ಲಿ, ಎಂತ ದೊಡ್ಡ ವಿಷಯ ಆದ್ರೂ ತಾಯಿಗೆ ಹೋಗಿ ಹೊಡಿತಾರ? ಹೊಡಿತಾ ಇದಾರೆ, ಹೊಡಿತಾ ಇದಾರೆ, ಚಪ್ಪಲಿಲೆಲ್ಲ ಹೊಡಿತಾ ಇದಾರೆ. ಅಲ್ಲಿರೋ ವಿಡಿಯೋ ಮಾಡ್ತಾನೆ ಇದಾರೆ ಬಿಟ್ರೆ ಅದು ಹೋಗಿ ತಪ್ಪಿಸುವಂತಹ ಪ್ರಯತ್ನನೇ ಮಾಡ್ಲಿಲ್ಲ. ಅದೊಂದು ನಂಗೆ ಬೇಜಾರಾಯ್ತು ವಿಡಿಯೋ ನೋಡುವಾಗ. ಅಂತ ವಿಷಯಗಳೆಲ್ಲ ವಿಡಿಯೋ ಮಾಡೋ ವಿಷಯನೇ ಅಲ್ಲ ಅದು. ಹೋಗ್ಬಿಟ್ಟು ತಪ್ಪಿಸ್ಬೋದಾಗಿತ್ತು. ಅವಳ ಮಗಳಿಗೆ ಬುದ್ಧಿ ಇಲ್ಲ, ಬುದ್ಧಿ ಇಲ್ಲ ಅಂತ ಅನ್ಕೊಳ್ಳಿ, ಅವಳಿಗೆ ಅದು ಶಾಪ. ತಾಯಿಗೆ ಹೋಗಿ ಚಪ್ಪಲಿಯಲ್ಲಿ ಹೊಡೆಯುದು, ದೂಡುದು, ಅದೆಲ್ಲ ಅವಳಿಗೆ ಯಾವತ್ತಿದ್ರು ಶಾಪ ಬರ್ತದೆ, ಕರ್ಮ. ಆದ್ರೂನು ವಿಡಿಯೋ ಮಾಡುವವರು ನೀವು ಆಲೋಚನೆ ಮಾಡಿ ಹೋಗಿ ತಪ್ಪಿಸ್ಬೋದಾಗಿತ್ತು. ಆ ತಾಯಿ ಅಷ್ಟು ನೋವು ತಿಂತಾ ಇದ್ರು. ನಂಗೆ ಎರಡು ವಿಡಿಯೋ ನೋಡಿದಾಗ ತುಂಬಾನೇ ಬೇಜಾರಾಯ್ತಾಯ್ತಾ. ಯಾಕಂದ್ರೆ ಈ ವಿಷಯದ ಬಗ್ಗೆ ನೀವು ಎಲ್ಲ ನೋಡಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಂತೂ ಹರಿದಾಡ್ತಾ ಇದೆ ವಿಡಿಯೋ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಇಷ್ಟನೇ ನಾನು ಹೇಳಕ್ ಇಷ್ಟಪಡೋದು. ಆದಷ್ಟು ಯಾರಿಗೂ ಕೆಟ್ಟದ್ ಮಾಡಕ್ ಹೋಗ್ಬೇಡಿ, ಯಾರಿಗೂ ನೋವು ಕೊಡಕ್ ಹೋಗ್ಬೇಡಿ. ತುಂಬಾ ನಿಮ್ಗೆ ತುಂಬಾನೇ ಇನ್ನೊಬ್ರು ನೋವು ಕೊಡ್ತಾರೆ ಅನ್ನುವಾಗ, ತುಂಬಾ ನಂಗೆ ನೋವು ಕೊಡ್ತಿದ್ದಾರೆ, ನಾನು ಸೈಲೆಂಟ್ ಆಗಿದ್ರು ನಂಗೆ ನೋವು ಕೊಡ್ತಾ ಇದ್ದಾರೆ ಅಂದ್ರೆ ಅವರಿಗೆ ನಾವು ಉತ್ತರ. ತಂದೆ ತಾಯಿ ವಿಷಯ ಅಂತ ಬಂದಾಗ ನಾನು ತುಂಬಾ ಎಮೋಷನ್ ಆಗ್ತೀನಿ. ಯಾಕಂದ್ರೆ ನಮ್ಮ ಒಂದು ತಿಳಿದೇ ಇರೋ ಏಜಲ್ಲಿ ನಾವು ತುಂಬಾನೇ ತಪ್ಪು ಮಾಡಿರ್ತೀವಿ. ಅದಕ್ಕೆಲ್ಲ ಅವರು ಕ್ಷಮೆ ಏನು ಮಾಡಿ ನನ್ನ ಮಗಳು ನನ್ನ ಮಗ ಅಂತೆಲ್ಲ ನಮ್ಮನ್ನ ವಹಿಸ್ಕೊಂಡು ಬಂದು ನಮ್ಗೆ ಎಷ್ಟು ಸಪೋರ್ಟ್ ಮಾಡ್ತಾರೆ. ಅದೇ ಅವ್ರ ಕೊನೆಗಾಲದಲ್ಲಿ ನಾವು ನನ್ನ ತಂದೆ ನನ್ನ ತಾಯಿ ಇವರು ನಾನು ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಮೆಂಟಾಲಿಟಿ ಯಾಕೆ ಬರಲ್ಲ ನಮ್ಮ ಜನಗಳಿಗೆ ಅಂತ ನಂಗೆ ಅರ್ಥ ಆಗಲ್ಲ.
ನನಗಂತೂ ನನ್ನ ತಂದೆ ತಾಯಿ ಅನ್ನೋ ವಿಷಯದಲ್ಲಿ ನಾನು ತುಂಬ ಎಮೋಷನಲ್ ಆಗ್ತೀನಿ, ನನ್ನ ಫ್ಯಾಮಿಲಿ ಅನ್ನೋ ವಿಷಯದಲ್ಲೂ ತುಂಬಾನೇ ಎಮೋಷನ್ ಆಗ್ತೀನಿ. ನಮಗೆ ಒಬ್ರಿಗೆ ಉಪಕಾರ ಮಾಡೋಕ್ಕಾಗ್ದಿಲ್ಲ ಅಂದ್ರೂ ಚಿಂತೆ ಇಲ್ಲ, ಆದರೆ ಅವ್ರಿಗೆ ಕೆಟ್ಟದ್ ಮಾತ್ರ ಬಯಸೋದು ಬೇಡ. ಇಡೀ ಊರಲ್ಲಿರೋರಿಗೆಲ್ಲ ನಮಗೆ ಹೋಗಿ ಅವರಿಗೆಲ್ಲ ಹೆಲ್ಪ್ ಮಾಡೋಕ್ಕಾಗ್ದಿರ್ಬೋದು, ಅಟ್ಲೀಸ್ಟ್ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳೋಣ. ಕೊನೆಗಾಲದಲ್ಲಿ ನಾವೇ ಕೆಟ್ಟ ದಾರಿನ ಹಿಡಿದ್ರೆ ನಮ್ಮ ಮಕ್ಕಳು ಅದೇ ದಾರಿನ ಹಿಡ್ಕೊಂಡು ಬರ್ತಾರೆ. ನಾವೇ ಈಗ ನಮ್ಮ ತಂದೆ ತಾಯಿನ ನೋಡ್ಕೊಳ್ದೆ ಅವರಿಗೆ ಹೊಡೆದು ಬಡ್ದು ಆಶ್ರಮಕ್ಕೆಲ್ಲ ಹಾಕಿ ನಮ್ಮ ಅವ್ರ ಮಕ್ಳ ಎದುರುಗಡೆ ಕೆಟ್ಟದಾಗ ಬೈದು ಅವರಿಗೆ ಆ ಥರ ಎಲ್ಲ ಮಾಡಿದ್ರೆ ನಮ್ಮ ಮಕ್ಕಳು ಅದನ್ನೇ ಕಲಿತಾರೆ. ನಮಗೂ ಆಮೇಲೆ ಕೊನೆಗಾಲದಲ್ಲಿ ಅದೇ ಆಗೋದು. ಅದಕ್ಕೋಸ್ಕರ ಅಂದ್ರೆ ಏನ್ ಹೇಳುದು, ಕೆಟ್ಟದನ್ನ ಯಾವತ್ತು ನಾವು ಮಾಡಕ್ ಹೋಗ್ತೀವಿ, ನಮ್ಗೆ ಅದೇ ರಿಟರ್ನ್ ಆಗುತ್ತೆ. ಇವತ್ತಿನ ವಿಷಯ ನಂಗೆ ಇಷ್ಟೇ ಮಾತಾಡಬೇಕು ಅನ್ನಿಸ್ತು, ಯಾಕಂದ್ರೆ ತುಂಬಾನೇ ನಂಗೆ ಒಂಥರ ಅದ್ ನೋಡಿ ಒಂಥರ ಮನ್ಸಿಗೆ ಬೇಜಾರಾಯ್ತು. ಹಾಗೆ ಇವತ್ತಿನ ವಿಡಿಯೋ ಇಷ್ಟೇ. ನಾನು ಎಂಥ ವ್ಲಾಗ್ ಮಾಡ್ಲಿಕ್ಕೆ ಹೋಗಿಲ್ಲ ಇವತ್ತು. ನೆಕ್ಸ್ಟ್ ನಾನು ವ್ಲಾಗನ್ನು ಮಾಡ್ತೀನಿ. I hope ಇವತ್ತಿನ ವಿಡಿಯೋ ಇಷ್ಟ ಆಗ್ಬೋದು. ಏನು ಕಂಟೆಂಟ್ ಇಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ, ಯಾಕಂದರೆ ನಾನು ಕಂಟಿನ್ಯೂಯಸ್ ಆಗಿ ವಾರದಲ್ಲಿ 3 ವಿಡಿಯೋ ಹಾಕಬೇಕು ಅಂತಾನೆ ಇದ್ದೆ. ನಿನ್ನೆ ನನಗೆ ವ್ಲಾಗ್ ಮಾಡೋಕ್ಕಾಗಿಲ್ಲ, ಫುಲ್ಲು ಕೆಲಸ ಇತ್ತು, ನಾನು ಬ್ಯುಸಿ ಇದ್ದೆ. ಹಾಗಾಗಿ ಇವತ್ತೊಂದು ವಿಡಿಯೋ ಹಾಕಲಿಲ್ಲ ಅಂದ್ರೆ ಸರಿ ಆಗೋದಿಲ್ಲ. ಹಾಗೆ ಅದ್ರ ಜೊತೆ ನನಗೊಂದು ಎರಡು ವಿಚಾರ ಮಾತಾಡಬೇಕು ಅನ್ನಿಸ್ತು ಈ ವಿಡಿಯೋದ ಬಗ್ಗೆ, ಹಾಗೆ ಅದಕ್ಕೋಸ್ಕರ ಮಾತಾಡಿದೆ. ಬೋರಿಂಗ್ ಆಗಿದ್ರೆ ಸಾರಿ. ವಿಷಯ ನಿಮಗೆ ಏನಾದರೂ ಇಷ್ಟ ಆಯಿತು ಈ ಮಾತಂದ್ರೆ ಕಮೆಂಟ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ನನ್ನ ಚಾನಲಿಗೆ. ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.